ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ತುಂಬಾ ಮುಖ್ಯವಾದ ಪ್ರಶ್ನೆಯನ್ನು ನೋಡುವ. ಪ್ರತಿ ದಿವಸ ಒಂದೊಂದು ಪಾಠದ ಒಂದೊಂದು ಮುಖ್ಯವಾದ ಪ್ರಶ್ನೆಗಳನ್ನು, ಒಂದು ಅಥವಾ ಎರಡು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಎಲ್ಲವನ್ನು ಜೊತೆಗೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಆದರೆ ಒಂದೊಂದು ಸ್ವಲ್ಪನೇ ಮಾಡ್ತಾ ಹೋಗ್ತೇನೆ. ಸಾಧ್ಯ ಆದಷ್ಟು ಮೊದಲಿಗೆ ಕನ್ನಡವನ್ನು ಮುಗಿಸಲಿಕ್ಕೆ ನಾನು ಟ್ರೈ ಮಾಡ್ತೇನೆ. ಈಗಾಗಲೇ ಸಾಧ್ಯ ಆದಷ್ಟು ಕನ್ನಡವನ್ನು ಹಾಕ್ತಾ ಇದ್ದೇನೆ. ಅದರ ಒಂದು ಸಂಪೂರ್ಣವಾಗಿ ಅಂದರೆ ಒಂದು ಎಷ್ಟು ಬೇಕು, ಒಂದು ಪಾಸ್ ಆಗಲಿಕ್ಕೆ ಎಷ್ಟು ಬೇಕು ಅಷ್ಟನ್ನು ಮೊದಲಿಗೆ ಮುಗಿಸಿ ನಂತರ ಉಳಿದ ಸಬ್ಜೆಕ್ಟನ್ನು ಮಾಡ್ತಾ ಹೋಗುವ. ಮೊದಲಿಗೆ ಪರೀಕ್ಷೆ ಯಾವಾಗಲೂ ಇರುವಂಥದ್ದು ಕನ್ನಡ ಸ್ನೇಹಿತರೆ. ಕನ್ನಡವನ್ನು ನಾವು ಮೊದಲೇ ತಯಾರಿಯನ್ನು ಮಾಡಿಕೊಳ್ಬೇಕು. ಯಾಕಂದರೆ ಕನ್ನಡದಲ್ಲಿ ಓದಲಿಕ್ಕೆ ಎರಡು ಪುಸ್ತಕಗಳಿರೋದ್ರಿಂದ ನಾನು ಮೊದಲಿಗೆ ಕನ್ನಡವನ್ನೇ ಮಾಡ್ತಾ ಇದ್ದೇನೆ. ಅದಾದ ನಂತರ ಹೆಚ್ಚು ಇಂಗ್ಲೀಷನ್ನು ಮಾಡಿ ನಂತರ ಉಳಿದ ಸಬ್ಜೆಕ್ಟ್ನ ಒಂದೊಂದೇ ಪ್ರಶ್ನೆಯನ್ನೇ ಮಾಡ್ತಾ ಹೋಗುವ. ಇವತ್ತು ನಾವು ಪ್ರಥಮ ಬಿ.ಎ ಇತಿಹಾಸವನ್ನು ತಗೊಳ್ತಾ ಇದ್ದೇವೆ. ನೋಡಿ, ಪ್ರಥಮ ಬಿ.ಎ ಇತಿಹಾಸದಿಂದ ಕೆಲವೊಂದು ಮುಖ್ಯವಾದ ಪಾಠಗಳನ್ನು ಈಗಾಗಲೇ ನಾನು ವಿವರಿಸಿದ್ದೇನೆ. ಅದನ್ನು ನನ್ನ ಹಳೆಯ ವಿಡಿಯೋದಲ್ಲಿ ನೀವು ನೋಡಿಕೊಳ್ಳಿ. ಇವತ್ತು ನಾನು ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಬಂದಿರುವಂಥ ಒಂದು ಮುಖ್ಯವಾದ ಪ್ರಶ್ನೆಯನ್ನು ನಿಮಗೆ ವಿವರಣೆಯನ್ನು ತಿಳಿಸ್ತೇನೆ. ನೋಡಿ, ಇವತ್ತು ಬ್ಲಾಕ್ 1ರಲ್ಲಿ ಓದುವಂತಹ ಒಂದು ಮುಖ್ಯವಾದ ಒಂದು ಪ್ರಶ್ನೆಯನ್ನು ನೋಡುವ. ಅದನ್ನು ನಾವು 2023ರ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ನಮಗೆ ನೋಡಿ, ವಿಭಾಗ ಬಿಯಲ್ಲಿ ಈ ರೀತಿಯ ಪ್ರಶ್ನೆಗಳು ಬಂದಿದೆ. ಹಾಗೆ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯನ್ನು ಇವತ್ತು ನಾವು ನೋಡುವ. ಇದರಲ್ಲಿ ನೋಡಿ, ವೇದದ ಕಾಲದ ಸಾಮಾಜಿಕ ಮತ್ತು ಆರ್ಥಿಕ ಜೀವನವನ್ನು ಚರ್ಚಿಸಿ. ಈ ಒಂದು ಪ್ರಶ್ನೆ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ ಸ್ನೇಹಿತರೆ. ವೇದದ ಕಾಲದ ಸಾಮಾಜಿಕ ಆರ್ಥಿಕ ಜೀವನ ಅಂತ ಹೇಳಿದ್ದಾರೆ. ಅದನ್ನೇ ಅವರು ಮತ್ತೊಂದು ರೀತಿಯ ಪ್ರಶ್ನೆಯಲ್ಲಿ ಕೇಳ್ತಾರೆ, ಉತ್ತರ ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಯನ್ನು ತಿಳಿಸಿ ಅಂತ. ಉತ್ತರ ವೈದಿಕ ಕಾಲದಂಥದ್ದು ವೇದೋತ್ತರ ಕಾಲ, ಉತ್ತರ ವೇದ ಕಾಲ ಆಗಿರುವಂಥದ್ದು ಸಾಮಾಜಿಕ ಆರ್ಥಿಕ ಜೀವನದ ಪರಿಸ್ಥಿತಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಇದು. ನೋಡಿ, ಪುಟ ಸಂಖ್ಯೆ ನೋಡಿ, ನೀವು ಪುಟ ಸಂಖ್ಯೆ 53ರನ್ನು ತೆಗೀರಿ ಸ್ನೇಹಿತರೆ. 53ರಲ್ಲಿ ನೀವು ನೋಡಿದರೆ ಗೊತ್ತಾಗ್ತದೆ ನಿಮಗೆ. ಇದರಲ್ಲಿ ಏನಿದೆ, ವೇದೋತ್ತರ ಕಾಲದ ಸಾಮಾಜಿಕ ಆರ್ಥಿಕ ಜೀವನ ಪರಿಸ್ಥಿತಿಯನ್ನು ತಿಳಿಸಿ. ವೇದೋತ್ತರದ ಕಾಲದಲ್ಲಿ ಯಾವ ರೀತಿ ಇತ್ತು ನಮ್ಮ ಸಾಮಾಜಿಕ ಪರಿಸ್ಥಿತಿ, ನಮ್ಮ ಹಣಕಾಸು ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂತ ಅವರು ಕೇಳುವಂಥದ್ದು. ವೇದೋತ್ತರ ಕಾಲದಲ್ಲಿ ಬೇರೆ ಬೇರೆ ರೀತಿಯ ಜಾತಿ ವ್ಯವಸ್ಥೆಗಳಿದ್ದವು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಅಂದರೆ ಮೊದಲಿನ ಕಾಲದಲ್ಲಿ ವೇದಗಳೇ ಇದ್ದಂಥ ಕಾಲ, ವೇದೋತ್ತರದ ಕಾಲದಲ್ಲಿ, ಉತ್ತರ ವೇದದ ಕಾಲದಲ್ಲಿ ಸಾಮಾಜಿಕ ಆರ್ಥಿಕ ಜೀವನ ಯಾವ ರೀತಿ ಇತ್ತು ಅಂತ ವಿವರಿಸುವ ಮೊದಲು ನಾವು ಬರಿಬೇಕು. ಆವಾಗ ಒಂದು ಜಾತಿ ವ್ಯವಸ್ಥೆ, ವರ್ಣ ವ್ಯವಸ್ಥೆ ಅಥವಾ ಜಾತಿ ವ್ಯವಸ್ಥೆ ಜಾರಿಗೆ ಇತ್ತು. ಆ ಒಂದು ಜಾತಿ ವ್ಯವಸ್ಥೆ ಯಾವ ರೀತಿ ಇತ್ತು ಅಂದರೆ 4 ಜಾತಿಗಳಾಗಿ ವರ್ಗ ಮಾಡಲಾಗಿತ್ತು. ಆಗ ವರ್ಣ ಅಂತ ಹೇಳುವಂಥದ್ದು ಜಾತಿ ಅಥವಾ ವರ್ಣ ಅಂತ ಹೇಳುವಂಥದ್ದು. ವರ್ಣ ಅಥವಾ ಜಾತಿ ವ್ಯವಸ್ಥೆ ಜಾರಿಗೆ ಇತ್ತು. ಆ 4 ಜಾತಿ ವ್ಯವಸ್ಥೆಗಳು ಯಾವುದೆಲ್ಲ ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂದು 4 ವರ್ಣಗಳನ್ನು ವಿಭಜಿಸನೆ ಮಾಡಲಾಗಿತ್ತು. ಇದು ಸಾಮಾಜಿಕ ಜೀವನದ ಬಗ್ಗೆ ಅವರು ಹೇಳ್ತಾ ಇರುವಂಥದ್ದು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರೆಂದು 4 ವರ್ಗಗಳಾಗಿ ಮಾಡಲಾಗಿತ್ತು. ಇದನ್ನು ಅವರು ಕಟ್ಟುನಿಟ್ಟಾಗಿ ಪಾಲನೆ ಕೂಡ ಮಾಡ್ತಾಯಿದ್ರು. ಆಗಿನ ಕಾಲದಲ್ಲಿ ಬ್ರಾಹ್ಮಣರು ಅಥವಾ ಪುರೋಹಿತ ವರ್ಗ ಅಂತ ಹೇಳುವಂಥದ್ದು ಆ ಒಂದು ವರ್ಗಕ್ಕೆ ಆ ಸಮಾಜದಲ್ಲಿ ಪ್ರಮುಖ ಸ್ಥಾನವನ್ನು ಪಡೀತಿತ್ತು. ಯಾಕೆಂದರೆ ಅವರು ಒಂದು ಯಜ್ಞ ಯಾಗಾದಿಗಳನ್ನು ಮಾಡುವಂಥದ್ದು. ಯಾರಿಗೋಸ್ಕರ? ಅರಸರಿಗಾಗಿ ಯಜ್ಞ ಯಾಗಾದಿಗಳನ್ನು ಮಾಡ್ತಾಯಿದ್ರು. ಧಾರ್ಮಿಕ ವಿಧಿವಿಧಾನಗಳನ್ನು ಬ್ರಾಹ್ಮಣರ ಆಚರಣೆ ಮಾಡ್ತಾಯಿದ್ರು. ಈ ಒಂದು ಪೂಜೆಯನ್ನು ಮಾಡುವಂಥದ್ದು, ದೇವರಿಗೆ ಅದನ್ನು ಪ್ರಾರ್ಥಿಸುವಂಥದ್ದು, ಯುದ್ಧದಲ್ಲಿ ವಿಜಯವನ್ನು ಸಂಪಾದಿಸುವುದಕ್ಕಾಗಿ ಅರಸರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿಸಿಕೊಡ್ತಾ ಇದ್ದಂಥವರು ಬ್ರಾಹ್ಮಣರು. ಇವರು ದೇವರನ್ನು ಪ್ರಾರ್ಥಿಸ್ತಾ ಇದ್ದರು. ಆದ್ದರಿಂದ ಅವರಿಗೆ ಒಂದು ಉತ್ತಮ ಸ್ಥಾನ, ಪ್ರಥಮ ಸ್ಥಾನವನ್ನು ವೇದೋತ್ತರದ ಕಾಲದಲ್ಲಿ ಕೊಡ್ತಾ ಇದ್ದಂಥದ್ದು ಮೊದಲ ವರ್ಣ ಅಂತ ಅವರು ಹೇಳ್ತಾ ಇದ್ದರು. ಅದಾದ ನಂತರ ಕ್ಷತ್ರಿಯ ವರ್ಗದವರು, ಇವರು ಶ್ರೀಮಂತರು ಅಥವಾ ಆಳುವ ವರ್ಗ ಅಂತ ಹೇಳ್ಬೋದು. ಅಂದರೆ ರಾಜರುಗಳು ಯುದ್ಧವನ್ನು ಮಾಡಿ ಹೋರಾಟವನ್ನು ಮಾಡುವಂತಹ ಸೈನಿಕ ವರ್ಗವಾಗಿದ್ದರು. ರಾಷ್ಟ್ರದ ಆಳ್ವಿಕೆಯಲ್ಲಿ ಬ್ರಾಹ್ಮಣ ಮತ್ತು ಕ್ಷತ್ರಿಯರ ನಡುವೆ ಸಮನ್ವಯತೆ, ಹೊಂದಾಣಿಕೆ ಇತ್ತು. ಅಂದರೆ ರಾಜರು ಯುದ್ಧಕ್ಕೆ ಹೋಗ್ತಾ ಇದ್ದಾರೆ ಅಂತಾದರೆ ಅದಕ್ಕಿಂತ ಮುಂಚಿತವಾಗಿ ಅವರು ಗೆದ್ದುಕೊಂಡು ಬರಲಿ ಅಂತ ಹೇಳಿ ಅರಸರಿಗೆ ಪೂಜೆ ಪುರಸ್ಕಾರಗಳನ್ನು ಮಾಡುವುದು, ಹೋಮ ಹವನಗಳನ್ನು ಮಾಡುವುದು ಈ ಬ್ರಾಹ್ಮಣರಾಗ್ತಾ ಇದ್ದರು. ಅದ ನಂತರ ಅವರು ಸಂಪೂರ್ಣವಾಗಿ, ಯಾರು ಕ್ಷತ್ರಿಯರು ಸಂಪೂರ್ಣವಾಗಿ ಬ್ರಾಹ್ಮಣರ ಜೊತೆಗೆ ಅವರಿದ್ದರು. ಅವರಿಗೆ ಒಂದು ಹೊಂದಾಣಿಕೆ ಅವರ ಜೀವನದಲ್ಲಿತ್ತು. ಅವರಿಗೆ ಇವರು ಆಗುವಂಥದ್ದು, ಇವರಿಗೆ ಅವರು ಆಗುವಂಥ ಒಂದು ಇದ್ದದ್ರಿಂದ ಅವರು ಉತ್ತಮ ಬಾಂಧವ್ಯ ಅವರಲ್ಲಿತ್ತು. ಇನ್ನು ಸಮಾಜದ ಸಾಮಾನ್ಯ ಜನತೆಯಾಗಿ ವೈಶ್ಯರಾಗಿದ್ದರು. ಇವರು ಕೃಷಿ ಕೆಲಸವನ್ನು ಮಾಡುವುದು, ಕುಶಲಕರ್ಮಿಗಳನ್ನು ಮಾಡುವುದು, ವರ್ತಕರು, ಈ ರೀತಿಯ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು. ವೈಶ್ಯರು ಆ ಕಾಲದಲ್ಲಿ ತೆರಿಗೆಯನ್ನು ಸಲ್ಲಿಸ್ತಾ ಇದ್ದರು. ಈ ತೆರಿಗೆಯಿಂದ, ಹಣದಿಂದ ಕ್ಷತ್ರಿಯರು ಬದುಕು ಸಾಗಿಸ್ತಾ ಇದ್ದರು. ಈ ಮೂರು ವರ್ಣಗಳ ಜನರು ಸಮಾಜದಲ್ಲಿ ಅನೇಕ ವಿಷಯಗಳಲ್ಲಿ ಸಮಾನತೆಯನ್ನು ಹೊಂದಿದ್ರು.
ಕ್ಷತ್ರಿಯರಿಗೆ ವೈಶ್ಯರು ಹಣವನ್ನು ಕೊಡ್ತಾಯಿದ್ರು, ಅಂದರೆ ತೆರಿಗೆಯನ್ನು ಕಟ್ಟಿ ಆ ಒಂದು ಹಣ ಕ್ಷತ್ರಿಯರಿಗೆ ಸಿಗ್ತಾ ಇತ್ತು. ಅವರಿಗೆ ಬೇಕಾದ ಪೂಜೆ ಪುನಸ್ಕಾರಗಳನ್ನು ಬ್ರಾಹ್ಮಣರು ಮಾಡ್ತಾಯಿದ್ರು. ಈ ರೀತಿಯಾಗಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರು ಒಂದು ರೀತಿಯಲ್ಲಿ ಹೊಂದಾಣಿಕೆ ಅವರಲ್ಲಿತ್ತು ಅಂತ ಹೇಳ್ಬೋದು. ಈ ಮೂರು ವರ್ಣಗಳ ಜನರು ಸಮಾಜದಲ್ಲಿ ಅನೇಕ ವಿಷಯಗಳಲ್ಲಿ ಸಮಾನತೆಯನ್ನು ಪಡೆದಿದ್ದು ಉಪನಯನವನ್ನು ಪಡೆಯಲು ಅರ್ಹರಾಗಿದ್ದರು. ಉಪನಯನವನ್ನು ಮಾಡಿಸ್ತಾ ಇದ್ದರು. ಅದೊಂದು ರೀತಿಯ ಪದ್ಧತಿ ಅಂತ ಹೇಳ್ಬೋದು. ಆ ಪದ್ಧತಿಯನ್ನು ಮಾಡಿಸಿಕೊಳ್ಳುವಂತಹ ಅರ್ಹ ವ್ಯಕ್ತಿಗಳಾಗಿದ್ದರು. ಇದು ಯಾವಾಗ ಕಾಲದಲ್ಲಿ? ವೇದೋತ್ತರದ ಕಾಲದಲ್ಲಿ ಅವರ ಸಾಮಾಜಿಕ ಸ್ಥಿತಿ ಈ ರೀತಿ ಇತ್ತು ಅಂತ ಹೇಳುವಂಥದ್ದು. ಇಲ್ಲಿ ಅವರು ಯಾವ ರೀತಿ ಕೊಟ್ಟಿದ್ದಾರೆ ಅದನ್ನು ನಾನು ಹೇಳ್ತಾ ಇರುವಂಥದ್ದು. ಅಂದರೆ ವೇದೋತ್ತರ ಕಾಲದಲ್ಲಿ ಯಾವ ರೀತಿ ಇತ್ತು ಅಂತ ಅವರು ಕೇಳ್ತಾ ಇದ್ದಾರೆ. ಸಾಮಾಜಿಕವಾಗಿ ಆ ರೀತಿ ಇತ್ತು. ಇನ್ನು ನಾಲ್ಕನೇ ವರ್ಗವು ಉಪನಯನದಿಂದ ವಂಚಿತವಾಗಿತ್ತು. ಈ ವರ್ಣದ ಶೂದ್ರರು ಕೂಲಿಕಾರರಾಗಿದ್ದು ಮೇಲಿನ ವರ್ಣಗಳಿಗೆ ಸೇವೆಯನ್ನು ಸಲ್ಲಿಸಬೇಕಿತ್ತು. ಈ ನಾಲ್ಕು ವರ್ಣಗಳಲ್ಲದೆ ಅನೇಕ ಮಿಶ್ರ ಜಾತಿಗಳು ಕೂಡ ಆ ಕಾಲದಲ್ಲಿ ಇದ್ದವು, ಅವು ಅಸ್ತಿತ್ವಕ್ಕೆ ಬಂದಿದ್ದವು. ಬಹುಶಃ ಬೇರೆ ಬೇರೆ ಕಸುಬುಗಳನ್ನು ಹೊಂದುವಂಥ ಉಪಜಾತಿಗಳ ಇರ್ಬೋದು. ಅದೇ ಕಾಲದಲ್ಲಿ ಆರ್ಯ ಮತ್ತು ದ್ರಾವಿಡ ಭೇದವು ಕೂಡ ಆರಂಭವಾಗಿದೆ. ಆ ಸಮಯದಲ್ಲಿ ದ್ರಾವಿಡರು ಮತ್ತು ಆರ್ಯರು ಕೂಡ ಆಗಿನ ಕಾಲದಲ್ಲಿದ್ದರು. ಇನ್ನು ಆ ಸಮಯದಲ್ಲಿ ಸ್ತ್ರೀಯರ ಸ್ಥಾನಮಾನ ಯಾವ ರೀತಿ ಇತ್ತು ಅಂದರೆ, ಅವರಿಗೆ ಸ್ತ್ರೀಯರಿಗೆ ಉತ್ತಮವಾದ ಸ್ಥಾನವನ್ನು ಕೊಟ್ಟಿದ್ದರು. ಅವರ ಒಂದು ಸ್ಥಾನದಲ್ಲಿ ಒಂದು ಆಸ್ತಿಯ ಹಕ್ಕಿನಿಂದ ಸ್ತ್ರೀಯರನ್ನು ಆಗ ಕೆಲವೊಂದು ಕಡೆಗಳಲ್ಲಿ ಉತ್ತಮ ಸ್ಥಾನ, ಇನ್ನೊಂದು ಕೆಲವಲ್ಲಿ ಕಡಿಮೆ ಸ್ಥಾನ, ಈ ರೀತಿಯಾದ ಬದಲಾವಣೆಗಳೆಲ್ಲ ಇತ್ತು. ಆಸ್ತಿಯ ಹಕ್ಕಿನಿಂದ ಸ್ತ್ರೀಯರನ್ನು ಹೊರಗಿಡಲಾಯಿತು. ಏಕಪತ್ನಿ ವೃತ್ತವು ಸಮಾಜದ ತನ್ನ ಪ್ರಾಮುಖ್ಯತೆಯನ್ನು ಗಳಿಸಿದ್ದರೂ ಬಹುಪತ್ನಿತ್ವ ಸಾಮಾನ್ಯ ಸಂಗತಿಯಾಯಿತು. ಅಂದರೆ ಏಕಪತ್ನಿ ವ್ರತವು ಇದ್ದರೂ ಕೂಡ ಬಹುಪತ್ನಿತ್ವ ಅಂದರೆ ತುಂಬ ಹೆಂಡತಿಯರನ್ನು ಹೊಂದಿರುವಂಥವರು ಸ್ತ್ರೀಯರು ಪುರುಷರಿಗಿಂತ ಕೀಳಾಗಿ ಪರಿಗಣಿಸಿದರು. ಕುಟುಂಬದಲ್ಲಿ ತಂದೆಯ ಅಧಿಕಾರ ಅಧಿಕವಾಯಿತು. ಆಗಿನ ಕಾಲದಲ್ಲಿ, ವೇದೋತ್ತರದ ಕಾಲದಲ್ಲಿ ಸಾಮಾಜಿಕ ಪರಿಸ್ಥಿತಿ, ಜಾತಿ ಪದ್ಧತಿ ಈ ರೀತಿಯಾಗಿತ್ತು. ಸ್ತ್ರೀಯ ಸ್ಥಿತಿ ಹೇಗಿತ್ತು ಅಂದರೆ ಅವಳಿಗೆ ಯಾವ ಹಕ್ಕು ಕೂಡ ಇರಲಿಲ್ಲ. ಅವಳು ಮನೆಯಲ್ಲೇ ಇರಬೇಕಿತ್ತು, ಮನೆಯ ಮಕ್ಕಳ ಲಾಲನೆ ಪಾಲನೆ ಮಾಡುವಂಥದ್ದು. ಆದರೆ ಅವಳಿಗೆ ಆಸ್ತಿ ಹಕ್ಕಿಲ್ಲ. ಮನೆಯಲ್ಲಿ ಎಲ್ಲ ಒಂದು ಅಧಿಕಾರ ಇರುವಂಥದ್ದು ತಂದೆಗೆ, ತಂದೆ ಹೇಳಿದಂತೆ ಆಗುವಂಥದ್ದು, ಗಂಡು ಮಕ್ಕಳು ಹೇಳಿದಂತೆ ಆಗುವಂಥದ್ದು ಇತ್ತು. ಬಹುಪತ್ನಿತ್ವಕ್ಕೆ ಸಾಮಾನ್ಯ ಅದೊಂದು ಸಂಗತಿ ಆಯಿತು, ತುಂಬ ಮದುವೆ ಆಗುವಂಥದ್ದೆಲ್ಲ ಇತ್ತು. ಇನ್ನು ಶ್ರೀಮಂತರ ವರ್ಗದಲ್ಲಿ ನೋಡಿದರೆ, ಅಂದರೆ ರಾಜಮನೆತನಗಳಲ್ಲೆಲ್ಲ ನೋಡಿದರೆ, ಸ್ತ್ರೀಯರಿಗೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದರು, ವಿದ್ಯಾವಂತರಾಗ್ತಾ ಇದ್ದರು ಕೂಡ ಹೆಣ್ಣು ಮಕ್ಕಳು.
ಅರಸರ ಮಕ್ಕಳು, ಅರಸರ ಮಗಳು ಅವರೆಲ್ಲ ಏನಾಗ್ತಿದ್ರು ಅಂದರೆ ವಿದ್ಯಾವಂತರಾಗಿ ಕಲಿತಾ ಇದ್ದರು. ಧಾರ್ಮಿಕ ಆಚರಣೆ ಅದೆಲ್ಲ ಅವರಿಗೆ ಈಗ ವಿದ್ಯಾವಂತರಾದರೂ ಕೂಡ ಧಾರ್ಮಿಕ ಆಚರಣೆ ಅದರಲ್ಲೆಲ್ಲ ಭಾಗವಹಿಸುವಂತಿರಲಿಲ್ಲ, ಭಾಗವಹಿಸಲಿಕ್ಕೆ ಇಲ್ಲ ಅವರು. ಸ್ಥಾನಮಾನಗಳು ಸಮಾಜದಲ್ಲಿ ಕಿರಿದಾಗಿತ್ತು ಅಂತ ಹೇಳ್ಬೋದು. ಈ ರೀತಿಯಾಗಿ ಈ 4 ಆಶ್ರಮಗಳ ಜೊತೆಗೆ, ಅಂದರೆ 4 ವರ್ಣಗಳ ಜೊತೆಗೆ 40 ಸಂಸ್ಕಾರಗಳು ಕೂಡ ಇದ್ದವಂತೆ. 40 ಸಂಸ್ಕಾರಗಳು. ಬ್ರಾಹ್ಮಣರು ಮತ್ತು ಕ್ಷತ್ರಿಯರು ಎಲ್ಲ ಆಶ್ರಮಗಳಿಗೂ ಕೂಡ ಅರ್ಹರಾಗಿದ್ದರು. ವೈಶ್ಯರಿಗೆ ಬ್ರಹ್ಮಚರ್ಯ ಮತ್ತು ಗೃಹಸ್ಥಾಶ್ರಮಗಳಿಗೆ ಮಾತ್ರ ಪ್ರವೇಶ ಇತ್ತು. ಇನ್ನು ಶೂದ್ರರಿಗೆ ಗೃಹಸ್ಥಾಶ್ರಮಕ್ಕೆ ಮಾತ್ರ ಅರ್ಹರಾಗಿದ್ದರು. ವಾನಪ್ರಸ್ಥಾಶ್ರಮವನ್ನು ಆರಿಸಿಕೊಂಡಂತಹ ವ್ಯಕ್ತಿಯು, ವಾನಪ್ರಸ್ಥಾಶ್ರಮ ಅಂತ ಇತ್ತು, ಅದನ್ನು ಆರಿಸಿಕೊಂಡವರು ಅರಣ್ಯದಲ್ಲಿ ತಪಸ್ಸನ್ನು ಆಚರಿಸಬೇಕಿತ್ತು. ಹಾಗಿದ್ದರೂ ಆಶ್ರಮ ಧರ್ಮ ಕಟ್ಟುನಿಟ್ಟಾಗಿ ಆಚರಣೆಯಲ್ಲಿರಲಿಲ್ಲ, ಕಟ್ಟುನಿಟ್ಟಾಗಿ ಏನಿರಲಿಲ್ಲ. ಆದರೆ ಈ ಒಂದು 4 ವರ್ಣದ ಜೊತೆಗೆ 40 ಸಂಸ್ಕಾರಗಳು ಕೂಡ ಪ್ರಚಲಿತದಲ್ಲಿದ್ದು ಅಂತ ಹೇಳ್ಬೋದು. ಒಬ್ಬೊಬ್ಬರಿಗೆ ಒಂದೊಂದು, ಬ್ರಾಹ್ಮಣ ಮತ್ತು ಕ್ಷತ್ರಿಯರಿಗೆ ಒಂದೇ, ಎಲ್ಲ ಆಶ್ರಮಗಳಲ್ಲಿಯೂ ಕೂಡ ಅವರಿಗೆ ಅರ್ಹವಾಗಿದ್ದರು. ಎಲ್ಲ ಆಶ್ರಮಗಳಿಗೂ ಕೂಡ ಅವರಿಗೆ ಸಮಾನವಾದ ಅವಕಾಶ ಇತ್ತು ಅಂತ ಹೇಳುವಂಥದ್ದು. ಮತ್ತು ವೈಶ್ಯರಿಗೆ ಬ್ರಹ್ಮಚರ್ಯ ಮತ್ತು ಗೃಹಸ್ಥಾಶ್ರಮ, ಇನ್ನು ಶೂದ್ರರಿಗೆ ಗೃಹಸ್ಥಾಶ್ರಮ ಮಾತ್ರ ಇತ್ತು. ಗೃಹಸ್ಥಾಶ್ರಮ ಅಂದರೆ ಮದುವೆ ಆಗಿರುವಂಥದ್ದು, ಬ್ರಹ್ಮಚರ್ಯ ಅಂದರೆ ಮದುವೆ ಆಗದೇ ಇರುವಂಥದ್ದು, ಆ ರೀತಿಯಾಗಿ ಹೇಳುವಂಥದ್ದು. ಇವಿಷ್ಟು ನೋಡಿದರೆ ವೇದೋತ್ತರ ಕಾಲದ ಸಾಮಾಜಿಕ ಪರಿಸ್ಥಿತಿಗಳು. ಇನ್ನು ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇತ್ತು, ಯಾವ ರೀತಿ ಅವರಿಗೆ ಹಣ ಬರ್ತಾ ಇತ್ತು ಅಥವಾ ಯಾವ ರೀತಿ ಜೀವನವನ್ನು ಸಾಗಿಸ್ತಾ ಇದ್ದರು. ವೇದೋತ್ತರದ ಕಾಲದಲ್ಲಿ ವ್ಯವಸಾಯವು ಜನರ ಮುಖ್ಯ ಕಸುಬು. ಅವರು ಸಾಮಾಜಿಕ ಮತ್ತು ಆರ್ಥಿಕ ಜೀವನವನ್ನು ಕೇಳಿದ್ದಾರೆ ಸ್ನೇಹಿತರೆ. ಸಾಮಾಜಿಕ ಜೀವನದಲ್ಲಿ ಹೇಳಿದರೆ ಜಾತಿ ಪದ್ಧತಿ ಇತ್ತು. 4 ಜಾತಿ ಪದ್ಧತಿಗಳನ್ನು ಬರೆದು ಅದರ ಬಗ್ಗೆ ವಿವರಿಸ್ತಾ ಹೋಗಬೇಕು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಬರೆದು ಆ 4 ಜಾತಿ ವರ್ಣದವರಿಗೆ ಇರುವಂತಹ ಒಂದು ಹಕ್ಕುಗಳು, ಅವರು ಮಾಡ್ತಾ ಇದ್ದಂತಹ ವೃತ್ತಿಗಳ ಬಗ್ಗೆ ನಾವು ಬರೀಬೇಕು ಸ್ನೇಹಿತರೆ. ಅದಾದ ನಂತರ ಆರ್ಥಿಕ ಬೆಳವಣಿಗೆಯ ಬಗ್ಗೆ ಕೇಳುವಾಗ ನಾವು ಹೇಳಬೇಕು, ವೇದೋತ್ತರದ ಕಾಲದಲ್ಲಿ ಈ ಪಾಯಿಂಟ್ಸನ್ನು ಬರೆದು ನೀವು ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಬೇಕು. ಗೊತ್ತಾಯ್ತಾ? ಈಗ 15 ಅಂಕಕ್ಕೆ ಕೇಳಿದ್ದಾರೆ ಅಂದರೆ 4 ಪುಟದಿಂದ 5 ಪುಟದ ತನಕ ಬರಿಬೇಕಾಗ್ತದೆ. ಆ ಬರಿಬೇಕಾದ್ರೆ ನಿಮಗೆ ಏನೆಲ್ಲ ಪಾಯಿಂಟ್ಸ್ ಸಿಗ್ತದೆ ಆ ಪಾಯಿಂಟ್ಸನ್ನು, ಈಗ ಸಾಮಾಜಿಕ ಪರಿಸ್ಥಿತಿ ಕೇಳಿದರೆ 4 ವರ್ಣವನ್ನು ಬರಿಬೇಕು. ಆ 4 ವರ್ಣವನ್ನು ಪಾಯಿಂಟ್ಸ್ ಪಾಯಿಂಟ್ಸ್ ರೀತಿಯಲ್ಲಿ ದೂರ ದೂರದಲ್ಲಿ ಬರೆದು ಅದರ ಸಂಪೂರ್ಣ ವಿವರಣೆಯನ್ನು ಬರಿತಾ ಬರಿತಾ ಹೋಗುವಂಥದ್ದು. ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟಂತೆ ಏನೆಲ್ಲ ನಿಮಗೆ ಯೋಚನೆಗಳು ಬರ್ತದೆ ಅಥವಾ ಏನೆಲ್ಲ ವಿಷಯಗಳು ನಿಮಗೆ ಬರ್ತದೆ ಆ ವಿಷಯಗಳ ವಿವರಣೆಗಳನ್ನೆಲ್ಲ ಬರಿತಾ ಹೋಗುವಂಥದ್ದು.
ಆಮೇಲೆ ಆಗ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಸ್ತ್ರೀಯರ ಸ್ಥಾನಮಾನವನ್ನು ಒಂದು ಪಾಯಿಂಟ್ಸ್ ಆಗಿ ಬರಿತಾ ಹೋಗಿ. ಮೊದಲು ನಾಲ್ಕು ವರ್ಣಗಳ ಬಗ್ಗೆ ಬರಿತಾ ಹೋಗಿ. ನಾಲ್ಕು ವರ್ಣಗಳನ್ನು ಪಾಯಿಂಟ್ಸ್, ಬೇರೆ ಬೇರೆ ಪಾಯಿಂಟ್ಸನ್ನು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ನಾಲ್ಕು ಪಾಯಿಂಟ್ಸ್ ಮಾಡಿ ಆ ನಾಲ್ಕು ಪಾಯಿಂಟ್ಸನ್ನು ವಿವರಣೆಯನ್ನು ಮಾಡ್ತಾ ಹೋಗಿ. ಅದಾದ ನಂತರ ಸ್ತ್ರೀಯರ ಸ್ಥಾನಮಾನವನ್ನು ಕೂಡ ಪಾಯಿಂಟ್ಸನ್ನು ಬರಿತಾ ಹೋಗಿ. ಅದರಲ್ಲಿ ಸಂಬಂಧಪಟ್ಟಂತೆ ಒಮ್ಮೆ ಓದ್ಕೊಳ್ಳಿ, ಅದರೊಳಗೆ ಏನೆಲ್ಲ ವಿಷಯಗಳಿದೆ ಅಂದರೆ ಸ್ತ್ರೀಯರಿಗೆ ಯಾವುದೇ ರೀತಿಯ ಹಕ್ಕುಗಳಿರಲಿಲ್ಲ, ಅವರಿಗೆ ಆಸ್ತಿಯ ಹಕ್ಕು ಇರಲಿಲ್ಲ, ಅವರು ಮನೆಯಲ್ಲೇ ಇರಬೇಕಿತ್ತು, ಕೆಲಸಗಳನ್ನು ಹೊರಗಡೆ ಕೆಲಸಕ್ಕೆ ಹೋಗುವಂತಿರಲಿಲ್ಲ, ಮಕ್ಕಳ ಲಾಲನೆ ಪಾಲನೆ ಮಾಡಿಕೊಂಡು ಮನೆಯಲ್ಲೇ ಇರಬೇಕಿತ್ತು. ಆದರೆ ಅರಸರ ಮನೆತನದ ಮಕ್ಕಳಿಗೆ, ಅರಸರ ಮನೆತನದ ಸ್ತ್ರೀಯರಿಗೆ ಅವರಿಗೆ ವಿದ್ಯಾಭ್ಯಾಸವನ್ನು ಮಾಡುವ ಹಕ್ಕಿತ್ತು. ಆದರೆ ಪೂಜೆ ಪುನಸ್ಕಾರಗಳನ್ನು ಮಾಡುವ ಹಕ್ಕಿರಲಿಲ್ಲ, ಆಚರಣೆಗಳನ್ನು ಸಂಪ್ರದಾಯಗಳನ್ನು ಅದನ್ನು ನಡೆಸಿಕೊಂಡು ಹೋಗುವಂಥ ಹಕ್ಕಿರಲಿಲ್ಲ. ಉಳಿದಂಥದ್ದೆಲ್ಲ ಕೂಡ ಅವರಿಗೆ ಹಕ್ಕಿತ್ತು. ಹಾಗೆ ಮನೆಯಲ್ಲಿ ಹಿರಿಯರು, ತಂದೆ ಅಂದರೆ ಗಂಡಸರು ಮಾತ್ರ ಒಂದು ಹಕ್ಕನ್ನು ನಿಭಾಯಿಸಿಕೊಂಡು ಹೋಗಬೇಕಿತ್ತು ಅಂತ ಬರೀಬೇಕಾಗ್ತದೆ. ಅದಾದ ನಂತರ ಆರ್ಥಿಕ ಬೆಳವಣಿಗೆ ಯಾವ ರೀತಿ ಇತ್ತು ವೇದೋತ್ತರದ ಕಾಲದಲ್ಲಿ ಅಂದರೆ, ಆಗ ವ್ಯವಸಾಯವನ್ನು ಮಾಡಿ ಜನ ಬದುಕ್ತಾಯಿದ್ರು. ಜನರ ಮುಖ್ಯ ಕಸುಬು ಏನಾಗಿತ್ತು? ವ್ಯವಸಾಯ, ಕೃಷಿಯನ್ನು ಮಾಡುವಂಥದ್ದು. ಯಾವುದೆಲ್ಲ ಒಂದು ಕೃಷಿಯನ್ನು ಯಾವುದೆಲ್ಲ ಕೃಷಿ ಮಾಡ್ತಾಯಿದ್ರು ಅಥವಾ ಯಾವುದು ಬೆಳೆಯನ್ನು ಬೆಳೆಸ್ತಾ ಇದ್ರು ಅಂದರೆ ಗೋಧಿ ಬೆಳೆಸ್ತಾ ಇದ್ರು, ಭತ್ತ ಬೆಳೆಸ್ತಾ ಇದ್ರು, ಬಾರ್ಲಿಯನ್ನು ಬೆಳೆಸ್ತಾ ಇದ್ರು, ಧಾನ್ಯಗಳನ್ನು ಬೆಳೆಸ್ತಾ ಇದ್ರು, ಸಾಸಿವೆ, ಎಳ್ಳು ಮುಂತಾದ ಬೆಳೆಗಳನ್ನು ಆಗ ವೇದೋತ್ತರದ ಕಾಲದಲ್ಲಿ ಬೆಳೆಸ್ತಾ ಇದ್ರು. ಮತ್ತೊಂದು ಆರ್ಥಿಕ, ಅದೊಂದು ಅವರದ್ದು ಆರ್ಥಿಕವಾದ ಒಂದು ಕಸುಬು. ಅಷ್ಟೇ ಅಲ್ಲದೆ ಈ ಬೆಳೆಗಳನ್ನು ಬೆಳೆಸುವುದರ ಜೊತೆಗೆ ಅದನ್ನು ಹೊರದೇಶಕ್ಕೂ ಕೂಡ ಮಾರಾಟವನ್ನು ಮಾಡ್ತಾಯಿದ್ರು. ಮಾರಾಟವನ್ನು ಮಾಡಿ ಹಣ ಸಂಪಾದನೆ ಮಾಡ್ತಾಯಿದ್ರು. ಅದು ಅವರ ಆರ್ಥಿಕ ಒಂದು ಕಸುಬು. ಅದರ ಜೊತೆಗೆ ಪಶುಪಾಲನೆಯನ್ನು ಮಾಡ್ತಾಯಿದ್ರು. ಪಶುಪಾಲನೆ ಅಂದರೆ ಏನು? ದನ ಸಾಕುವಂಥದ್ದು, ದನವನ್ನು ಸಾಕುವುದು. ದನ ಸಾಕುವುದು ಅಂದರೆ ದನವನ್ನು ಸಾಕಿ ಹಾಲು ಕರೆಯುವಂಥದ್ದು, ಹಾಲಿನ ಉತ್ಪನ್ನಗಳನ್ನು ಮಾಡುವಂಥದ್ದು, ಆ ಕೆಲಸವನ್ನು ಕೂಡ ಅವರು ಮಾಡ್ತಾಯಿದ್ರು. ಪ್ರತಿಯೊಂದು ಮನೆಗಳಲ್ಲೂ ಪಶುಪಾಲನೆಯನ್ನು ಮಾಡ್ತಾಯಿದ್ರು. ಆ ಕಾಲದಲ್ಲಿ ಗೋವುಗಳನ್ನು ತಮ್ಮ ಐಶ್ವರ್ಯವೆಂದು ಭಾವಿಸ್ತಾಯಿದ್ರು. ಹೆಚ್ಚು ಹೆಚ್ಚು ದನಗಳನ್ನು ಹೊಂದಿದವರು ಹೆಚ್ಚು ಹೆಚ್ಚು ಹಣ ಇರುವಂಥವರು, ಅದು ಐಶ್ವರ್ಯ ಅಂತ ಅವರು ನಂಬಿದ್ರು. ಇನ್ನು ಬೇರೆ ಏನು ಕಸುಬು ಮಾಡ್ತಾಯಿದ್ರು? ಮಣ್ಣಿನ ಒಂದು ಯಾವುದು ಪಾತ್ರೆ ಸಾಮಾನುಗಳನ್ನು ಮಾಡುವಂಥದ್ದು, ಲೋಹದ ತಯಾರಿಕೆಯನ್ನು ಮಾಡುವುದು, ನೂಲು ಹೆಣೆಯುವಂಥದ್ದು, ನೇಯುವಂಥದ್ದು, ಇದು ಎಲ್ಲ ಕೂಡ ಅವರ ಒಂದು ಕಸುಬಾಗಿತ್ತು. ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ರು. ಇನ್ನು ವಾರಣಾಸಿ ರೇಷ್ಮೆ ಬಟ್ಟೆಗೆ, ಗಾಂಧಾರ ಉಣ್ಣೆಯ ಬಟ್ಟೆಗೆ, ಮಧುರ ಹತ್ತಿ ಬಟ್ಟೆ ಉತ್ಪಾದನೆಗೆ ಪ್ರಸಿದ್ಧವಾಗಿತ್ತು ಆಗಿನ ಕಾಲದಲ್ಲಿ. ಆರ್ಥಿಕ ಬೆಳವಣಿಗೆಯಲ್ಲಿ ನಾವು ಬರಿಬೇಕು, ಅವರ ಮುಖ್ಯ ಕಸುಬು ಏನಾಗಿತ್ತು? ವ್ಯವಸಾಯ ಅವರ ಮುಖ್ಯ ಕಸುಬಾಗಿತ್ತು. ಯಾವ ಬೆಳೆಯನ್ನು ಬೆಳೆಸ್ತಾ ಇದ್ರು?
ಗೋಧಿ, ಭತ್ತ, ಬಾರ್ಲಿ ಧಾನ್ಯಗಳನ್ನೆಲ್ಲ ಬೆಳೆಸ್ತಾ ಇದ್ದರು. ಎಳ್ಳು, ಸಾಸಿವೆ ಬೆಳೆಗಳನ್ನು ಬೆಳೆಸಿ ಏನು ಮಾಡ್ತಾಯಿದ್ರು? ಹೊರದೇಶಕ್ಕೆ ಕೂಡ ರಫ್ತು ಮಾಡ್ತಾಯಿದ್ರು. ಹೊರದೇಶಕ್ಕೆ ಮಾಡಿ ಹಣವನ್ನು ಸಂಪಾದನೆ ಮಾಡ್ತಾಯಿದ್ರು. ಇದರ ಜೊತೆಗೆ ಪಶುಪಾಲನೆ ಕೂಡ ಅವರದ್ದು ಮುಖ್ಯವಾದ ಕಸುಬಾಗಿತ್ತು. ಅದರ ಜೊತೆಗೆ ಮಣ್ಣಿನ, ಲೋಹದ ನೂಲು ನೇಯುವುದು, ರೇಷ್ಮೆ ಬಟ್ಟೆ, ಉಣ್ಣೆ ಬಟ್ಟೆ, ಹತ್ತಿ ಬಟ್ಟೆಗಳನ್ನೆಲ್ಲ ಮಾಡುವಂಥ ಒಂದು ಪ್ರಸಿದ್ಧತೆಯನ್ನು ಅವರು ಹೊಂದಿದ್ದರು. ಬೇರೆ ಬೇರೆ ಕಡೆಗಳಲ್ಲಿ ಬಟ್ಟೆ ವ್ಯಾಪಾರ ಕೂಡ ಪ್ರಸಿದ್ಧವಾಗಿತ್ತು ವೇದೋತ್ತರದ ಕಾಲದಲ್ಲಿ. ಇನ್ನು ನಗರಗಳು ಆ ಕಾಲದಲ್ಲಿ ತಲೆ ಎತ್ತಿದವು. ಬೇರೆ ಬೇರೆ ರೀತಿಯಲ್ಲಿ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯ ಬದಲು ನಗರ ಆರ್ಥಿಕ ವ್ಯವಸ್ಥೆ ಹೆಚ್ಚು ಹೆಚ್ಚು ಆಯ್ತಾ ಹೋಯಿತು. ಹಳ್ಳಿಗಳನ್ನು ದೊಡ್ಡ ದೊಡ್ಡ ಭೂಮಾಲೀಕರು ನಿಯಂತ್ರಿಸ್ತಾ ಇದ್ದರು. ಹಳ್ಳಿಗಳಲ್ಲಿ ವ್ಯವಸಾಯವನ್ನು ಮಾಡುವುದರ ಮೂಲಕ ದೊಡ್ಡ ದೊಡ್ಡ ಭೂಮಾಲೀಕರು ಏನು ಮಾಡ್ತಾಯಿದ್ರು? ಹತೋಟಿಗೆ ಹಿಡಿದು ಎಲ್ಲವನ್ನು ಅವರು ನಡೆಸಿಕೊಂಡು ಹೋಗುವಂಥದ್ದು, ಅಥವಾ ಒಂದು ಹಳ್ಳಿಯನ್ನು ಅವರು ಖರೀದಿಸಿ ಅದರ ಜನಗಳನ್ನು ಕೆಲಸವನ್ನು ಮಾಡಿಸಿ ಆ ರೀತಿಯಾಗಿ ನಿಯಂತ್ರಣವನ್ನು ಕೂಡ ಮಾಡ್ತಾಯಿದ್ರು. ಜನರು ವೃತ್ತಿ ಕೃಷಿಯಾಗಿತ್ತು. ಆಗಿನ ಕಾಲದ ಮುಖ್ಯ ಒಂದು ಕೆಲಸವೇ ಕೃಷಿಯನ್ನು ಮಾಡ್ತಾಯಿದ್ರು. ಅವರು ಋತುವಿಗೆ ತಕ್ಕಂತೆ ಬೆಳೆಯನ್ನು ಬೆಳೆಸ್ತಾಯಿದ್ರು. ಅಂದರೆ ಚಳಿಗಾಲಕ್ಕೆ ಒಂದು ಬೆಳೆಯನ್ನು ಬೆಳೆಸುವಂಥದ್ದು, ಬೇಸಿಗೆಗಾಲದಲ್ಲಿ ಒಂದು ಬೆಳೆಯನ್ನು ಬೆಳೆಸುವಂಥದ್ದು, ಆ ರೀತಿಯಾಗಿ ಮಾಡಿ ವ್ಯವಸಾಯವನ್ನು ಮಾಡ್ತಾಯಿದ್ರು. ಆಗ ಲೇವಾದೇವಿಗಾರರು ಸಮಾಜದಲ್ಲಿ ಕಾಣಿಸಿಕೊಂಡದ್ದು ಆ ಸಮಯದಲ್ಲಿ. ಅವರನ್ನು ಜ್ಯೋತಿಷಿಗಳು, ದ್ವಾರಪಾಲಕ, ಬೆಸ್ತ ಮುಂತಾದ ಒಂದು ವೃತ್ತಿ ಕೂಡ ಆಗ ಹುಟ್ಟಿಕೊಂಡಿತಂತೆ. ಬೇರೆ ಬೇರೆ ವೃತ್ತಿ ಕೂಡ ಆವಾಗ ಹುಟ್ಟಿಕೊಂಡಿತು. ಇನ್ನು ಅವರ ಧಾರ್ಮಿಕ ನಂಬಿಕೆಗಳೇನಿದ್ದವು? ಆಗಿನ ಕಾಲ ಧಾರ್ಮಿಕ ನಂಬಿಕೆಗಳು ಯಾವ ರೀತಿ ಇದ್ದವು ಅಂದರೆ, ರುದ್ರನನ್ನು ಶಿವನೆಂದು ಅವರು ಶಿವದೇವರನ್ನು ಹೆಚ್ಚು ಪ್ರಾರ್ಥನೆಯನ್ನು ಮಾಡ್ತಾಯಿದ್ರು. ಇನ್ನು ವೇದ ಮಂತ್ರ ಘೋಷಣೆ ಎಲ್ಲ ಆಗ ತುಂಬ ಇತ್ತು. ಯಜ್ಞ ಆಚರಣೆಗೆ ಅಂತ್ಯದಲ್ಲಿ ಕುದುರೆಗಳನ್ನು ಬಲಿ ಕೊಡಲಾಗುತ್ತಿತ್ತು. ಕುದುರೆಯ ಬದಲು ಮನುಷ್ಯನನ್ನೇ ಬಲಿ ಕೊಡುವ ವ್ಯವಸ್ಥೆಯು ಕೂಡ ಆಮೇಲೆ ಹುಟ್ಟಿಕೊಂಡಿತಂತೆ. ಈ ರೀತಿಯಾಗಿ ಪೂಜೆ ಪುನಸ್ಕಾರಗಳೆಲ್ಲವಿದ್ದವು. ನದಿ ಬಯಲುಗಳಲ್ಲಿ ಅಂದರೆ ನದಿ ಇರುವಂಥ ಕಡೆಗಳಲ್ಲಿ ಅವರು ವಾಸವನ್ನು ಮಾಡ್ತಾಯಿದ್ರು. ಅಲ್ಲಿ ವಾಸವನ್ನು ಮಾಡಿ ಅಲ್ಲೇ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಹೋಮ ಹವನಗಳನ್ನು ಮಾಡುವಂಥದ್ದು, ಈ ರೀತಿಯೆಲ್ಲ ಮಾಡ್ತಾಯಿದ್ರು. ಹಾಗೆಯೇ ದೇವರುಗಳನ್ನು ಪೂಜೆ ಮಾಡುವಂಥದ್ದು, ವಿಷ್ಣು ಈ ರೀತಿಯಲ್ಲೇ ಪೂಜೆಯನ್ನು ಮಾಡ್ತಾಯಿದ್ರು. ಈ ರೀತಿಯಾಗಿ ವೇದೋತ್ತರದ ಕಾಲದ ಅವರ ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ನಂಬಿಕೆಗಳಾಗಿದ್ದವು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ನಾನು ಸ್ವಲ್ಪ ವಿವರಣೆಯನ್ನು ಕೊಟ್ಟಿದ್ದೇನೆ, ನೀವು ಅದನ್ನು ಜಾಸ್ತಿ ವಿವರಿಸಿ ಬರಿಬೇಕಾಗ್ತದೆ. ಮೊದಲಿಗೆ ಸಾಮಾಜಿಕ ಪರಿಸ್ಥಿತಿಯ ಬಗ್ಗೆ ತಿಳಿಸಿ, ಅದಾದ ನಂತರ ಸಾಮಾಜಿಕ ಪರಿಸ್ಥಿತಿಯಲ್ಲಿ ಸ್ತ್ರೀಯರ ಪರಿಸ್ಥಿತಿಯ ಬಗ್ಗೆ ಕೂಡ ತಿಳಿಸಿ, ನಂತರ ಆರ್ಥಿಕ ಹಣ ಯಾವ ರೀತಿ ಅವರು ಆರ್ಥಿಕವಾಗಿ ಜೀವನ ಮಾಡ್ತಾಯಿದ್ರು, ಏನು ಅವರ ಕಸುಬಾಗಿತ್ತು ಎಂಬುದನ್ನೆಲ್ಲ ಬರಿಬೇಕಾಗ್ತದೆ ಆರ್ಥಿಕ ಬೆಳವಣಿಗೆಯಲ್ಲಿ. ಅದಾದ ನಂತರ ಧಾರ್ಮಿಕ ನಂಬಿಕೆಗಳು ಯಾವ ರೀತಿ ಇತ್ತು, ಹೋಮ ಹವನಗಳನ್ನು ಮಾಡ್ತಾಯಿದ್ರು, ಯಜ್ಞಯಾಗಾದಿಗಳನ್ನೆಲ್ಲ ಮಾಡ್ತಾಯಿದ್ರು, ಯಜ್ಞಗಳಲ್ಲಿ ಆಚರಣೆಗಳ ಅಂತ್ಯದಲ್ಲಿ ಕುದುರೆಗಳನ್ನೆಲ್ಲ ಬಲಿ ಕೊಡ್ತಾಯಿದ್ರು. ನಂತರ ನಂತರ ದಿನಗಳಲ್ಲಿ ಏನು ಮಾಡ್ತಿದ್ರು, ಈ ಯಜ್ಞಗಳಲ್ಲಿ ಮನುಷ್ಯರನ್ನು ಕೂಡ ಬಲಿ ಕೊಡ್ತಾಯಿದ್ರು. ಈ ರೀತಿಯೆಲ್ಲ ವೇದೋತ್ತರದ ಕಾಲದಲ್ಲಿ ಆಗ್ತಾಯಿತ್ತು ಅಂತ ನಾವು ಬರಿಬೇಕಾಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.